Good morning friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಮತ್ತು ಖುಷಿಯಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ನೀವೀಗ ನೋಡ್ತಾ ಇರೋದು ದೇವಸ್ಥಾನ ಯಾವುದು ಅಂತ ಹೇಳಿ ವಿಸಿಟ್ ಮಾಡಿರುವಂತವ್ರಿಗೆ ಈಗಾಗಲೇ ಗೊತ್ತಾಗಿರುತ್ತೆ. ಈಗೆಲ್ಲ ಮಕ್ಕಳಿಗೆಲ್ಲ ಬೇಸಿಗೆ ರಜೆ ಇದೆ, ಹಾಗಾಗಿ ತಂದೆ ತಾಯಿಗಳು ಕೂಡ ತಮ್ಮ ವಿರಾಮ ಸಮಯವನ್ನ ಪಡ್ಕೊಂಡಿರ್ತಾರೆ. ಅಂತಹ ಸಮಯದಲ್ಲಿ ಭೇಟಿ ಕೊಡಬಹುದಾದಂತಹ ಬೆಂಗಳೂರಿನಲ್ಲೇ ಇರುವಂತಹ ಇಸ್ಕಾನ್ ದೇವಾಲಯವನ್ನ ನೀವು ನೋಡ್ತಾ ಇದ್ದೀರಿ. ಯಾರು ಹೋಗಿಲ್ಲ ಇಲ್ಲಿ ತನಕ, ಖಂಡಿತವಾಗ್ಲೂ ಒಮ್ಮೆ ಭೇಟಿ ಕೊಡಿ. ತುಂಬಾ ಸುಂದರವಾಗಿ ನಿರ್ಮಾಣಗೊಂಡಿರುವಂತಹ ದೇವಾಲಯ. ಈ ದೇವಾಲಯ 1997ರಲ್ಲಿ ಅಂದಿನ ರಾಷ್ಟ್ರಪತಿಗಳಾಗಿದ್ದಂತಹ ಶಂಕರ್ ದಯಾಳ್ ಶರ್ಮಾ ಅವರಿಂದ ಉದ್ಘಾಟನೆಗೊಂಡಂತಹ ದೇವಾಲಯ. ಸುಮಾರು 32 ಕೋಟಿ ವೆಚ್ಚದಲ್ಲಿ ಈ ದೇವಾಲಯವನ್ನ ನಿರ್ಮಾಣ ಮಾಡಿದ್ದಾರೆ. ನೋಡ್ತಾ ಇರಬಹುದು. ಈಗ ನೋಡ್ತಿದ್ದೀರಲ್ಲ ನೀವು, ಈ ಒಂದು ಧ್ವಜಸ್ತಂಭ ಏನಿದೆ ಇಸ್ಕಾನ್ ದೇವಾಲಯದಲ್ಲಿ, ಈ ಧ್ವಜಸ್ತಂಭ 17 ಮೀಟರ್ ಎತ್ತರವಾಗಿದ್ದು ಚಿನ್ನಲೇಪಿತವಾದಂತಹ ಒಂದು ಧ್ವಜಸ್ತಂಭ. ಇದಲ್ಲದೆ 8.5 ಮೀಟರ್ ಎತ್ತರದ ಚಿನ್ನಲೇಪದ ಕಳಶ ಶಿಖರವನ್ನ ಕೂಡ ಈ ದೇವಾಲಯ ಹೊಂದಿದೆ ಫ್ರೆಂಡ್ಸ್. ತುಂಬಾ ಸುಂದರವಾಗಿ ಕಾಣಿಸುತ್ತೆ, ವೆಲ್ ಮೇಂಟೈನ್ಡ್ ಅಂತ ಹೇಳ್ತೀವಲ್ವಾ, ಹಾಗೆ ತುಂಬಾ ಸುಂದರವಾಗಿ ಇರುವಂತಹ ದೇವಾಲಯ. ಒಮ್ಮೆ ಆದ್ರೂ ಭೇಟಿ ಕೊಡಬಹುದಾದಂತಹ ದೇವಾಲಯ. ಈಗಾಗ್ಲೇ ಯಾರು ನೋಡಿದಿರಿ ಅವರು ಮತ್ತೊಮ್ಮೆ ಕಣ್ ತುಂಬಿಕೊಳ್ಬಹುದು. ಮತ್ತೆ ಉತ್ತರ ಕರ್ನಾಟಕದ ನಮ್ಮ ಏನು ಸ್ನೇಹಿತರಿದ್ದಾರೆ, ಅವ್ರುಗಳು ಬಂದು ನೋಡೋದಿಕ್ಕಾಗಿರಲ್ಲ, ಅವ್ರುಗಳಿಗೆ ಒಂದು ನೋಡೋದಿಕ್ಕೆ ಸಿಗುತ್ತೆ ಅಂತ ಹೇಳಿ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಮೊದಲನೇದಾಗಿ ನಾವು ಅಲ್ಲಿ ಎಂಟ್ರಾದ ನಂತರ ಏನೆಲ್ಲ ವ್ಯವಸ್ಥೆಗಳೆಲ್ಲ ಚೆಕ್ಕಿಂಗ್ ಏನಿರುತ್ತೆ, ನಮ್ಮ ಬ್ಯಾಗ್ ಎಲ್ಲ ಮುಗಿಸ್ಕೊಂಡ್ ಬಂದ್ರೆ ಮೊದಲನೇದಾಗಿ ನಾವು ನೋಡುವಂತಹ ದೇವ್ರು ಯಾವುದು ಅಂತ ಹೇಳಿದ್ರೆ ಪ್ರಹ್ಲಾದ ನರಸಿಂಹ ದೇವರು. ಇದು ಚಿನ್ನದ, ನಾನು ಹೇಳದ್ನಲ್ಲ ಕಳಶ ಅಂತ ಹೇಳಿ, ಆ ಚಿನ್ನದ ಕಳಶ, ಚಿನ್ನಲೇಪಿತ ಚಿನ್ನದ ಕಳಶ. ಆನಂತರ ನಾವು ಗೋವಿಂದನನ್ನ, ನಾವು ಶ್ರೀನಿವಾಸ ಗೋವಿಂದನನ್ನ ನಾವು ದರ್ಶನ ಮಾಡ್ಕೊಳ್ತೀವಿ. ಎರಡೂ ದೇವರುಗಳ ದರ್ಶನವನ್ನ ಮಾಡಿ, ವಿಷ್ಣುವಿನ ರೂಪಗಳೇ, ಅಲ್ಲಿಂದ ನಾವು ಮುಂದೆ ಬರುವಂತಹದ್ದು ಶ್ರೀಕೃಷ್ಣನ ದರ್ಶನಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಲ್ಲ ಕೂಡ ಚಿನ್ನ ಲೇಪಿತವಾಗಿ ನೋಡೋದಿಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಆ ಭಗವಂತನ ದರ್ಶನವನ್ನು ನಾವು ಮಾಡ್ಕೊಳ್ಬಹುದು. ರಾಧಾಕೃಷ್ಣ, ಕೃಷ್ಣ ಬಲರಾಮ ಇವರ ಒಂದು ಸ್ಟ್ಯಾಚ್ಯೂಗಳನ್ನ, ಮೂರ್ತಿಗಳನ್ನ ನಾವು ಅಲ್ಲಿ ನೋಡ್ತೀವಿ. ಚೈತನ್ಯ ಮಹಾಪ್ರಭು ಮತ್ತೆ ನಿತ್ಯಾನಂದ ಈ ಗುರುಗಳು ಮತ್ತೆ ಶ್ರೀಲಾ ಪ್ರಭುಪಾದರ ಒಂದು ವಿಗ್ರಹವನ್ನ ಕೂಡ ನಾವು ಅಲ್ಲಿ ದರ್ಶನ ಮಾಡ್ಬೋದು. ನೋಡಿ, ಒಂದು ಗೊಮ್ಮಟದ ಆಕಾರದಲ್ಲಿ ಏನ್ ಕಾಣಿಸ್ತಾ ಇದೆ ಮೇಲ್ಗಡೆ, ಅಲ್ಲೆಲ್ಲ ಕೃಷ್ಣನ ಲೀಲೆಗಳ ಒಂದು ಚಿತ್ರವನ್ನ ನಾವು ನೋಡಬಹುದು. ನಾನು ತುಂಬಾ ವರ್ಷಗಳಿಂದ ಆಗಾಗ ಭೇಟಿ ಕೊಡ್ತೀನಿ. ಆವಾಗೆಲ್ಲ ಹೋಲಿಕೆ ಮಾಡಿದ್ರೆ ಈಗ ಇಲ್ಲಿ ಈ ರೀತಿಯಲ್ಲಿ ಮಾರಾಟ ಮಳಿಗೆಗಳ ಸಂಖ್ಯೆ ತುಂಬಾ ಹೆಚ್ಚಾಗಿದೆ. ಅಂದ್ರೆ ಕೃಷ್ಣ ಪಂಥಕ್ಕೆ ಸೇರಿದಂತಹವರು ಅಂತಂದ್ರೆ ಕೃಷ್ಣನ ಆರಾಧಕರಿಗೆ ಏನೇನು ಅವಶ್ಯಕ ವಸ್ತುಗಳು ಬರುತ್ತೆ ಅದೆಲ್ಲವನ್ನು ಕೂಡ ಅಲ್ಲಿ ನಾವು ನೋಡೋದಿಕ್ಕೆ ಸಿಗುತ್ತೆ. ಪುಸ್ತಕಗಳು ಸಿಗುತ್ತೆ. ಭಗವದ್ಗೀತೆಯಿಂದ ಮೊದಲ್ಗೊಂಡು ಎಲ್ಲಾ ಕೃಷ್ಣನ ಲೀಲೆಗಳ ಪುಸ್ತಕಗಳು ಸಹ ಅಲ್ಲಿ ನಾವು ಕೊಂಡ್ಕೊಳ್ಬಹುದಾಗಿದೆ.
ನೋಡಿ, ಈ ರೀತಿ ಪೂಜಾ ಸಾಮಗ್ರಿಗಳು ಕೂಡ ಸಿಗುತ್ತೆ, ಜಪಮಾಲೆಗಳು ಸಿಗುತ್ತೆ, ಫೋಟೋಗಳು ಸಿಗುತ್ತೆ. ಎಷ್ಟೊಂದು ಅಂಗಡಿಗಳನ್ನ ಮುಂಗಟ್ಟುಗಳನ್ನ ನಾವಲ್ಲಿ ನೋಡಬಹುದು. ಅದಲ್ಲದೆ ಪ್ರಸಾದ ವಿನಿಯೋಗದ ಸ್ಥಳ, ಏನು ಇದೆಲ್ಲ ಕೊಂಡ್ಕೊಳ್ಳುವಂತಹ ಪ್ರಸಾದ. ಮತ್ತೆ ನಿಮ್ಗೆಲ್ಲರೂ ಗೊತ್ತಿರ್ಬೋದು, ಇಸ್ಕಾನ್ ದೇವಾಲಯದಲ್ಲಿ ಅಕ್ಷಯ ಪಾತ್ರೆ ಅಂತ ಹೇಳಿ ಮಕ್ಕಳಿಗೆ ಮಧ್ಯಾಹ್ನದ ಉಪಹಾರಕ್ಕೋಸ್ಕರ ಅವರು ಸಾಕಷ್ಟು ವಿನಿಯೋಗ ಮಾಡ್ತಾ ಇದ್ದಾರೆ. ಅಲ್ಲಿ ನಾವು ಧನ ಸಹಾಯವನ್ನ ಕೂಡ ಮಾಡಬಹುದು. ನೋಡಿ, ಇಲ್ಲೆಲ್ಲಾನು ಕೂಡ ನಮ್ಗೇನು ಅವಶ್ಯಕತೆ ಇದೆ ಅದನ್ನ ಕೊಂಡ್ಕೊಳ್ಳೋದಕ್ಕೋಸ್ಕರ ಇಟ್ಟಿರ್ತಾರೆ. ನೋಡಿ, ನಮ್ಗೆ ಯಾವ್ದಾದ್ರು ಬೇಕು ಅಂತ ಹೇಳಿದ್ರೆ ಕೊಂಡ್ಕೊಳ್ಬಹುದು. ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ, ಆದ್ರೂ ಮೆಮೊರಿಗೋಸ್ಕರ ಕೊಂಡ್ಕೊಳ್ಬಹುದು. ಅದೆಲ್ಲವೂ ಕೂಡ ದೇವಾಲಯಕ್ಕೆ ಸೇರುವಂತದ್ದು. ಹಾಗಾಗಿ ನಮ್ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್ ತರ ಇರುತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಫೋಟೋಸ್ ಎಲ್ಲಾನು. ತುಂಬಾ ಚೆನ್ನಾಗಿರುವಂತಹ ಒಂದು, ಹೋದ್ರೆ ಒಂದು ಮಧ್ಯಾಹ್ನದವರೆಗೂ, ಬೆಳಗ್ಗೆ ಹೋದ್ರೆ ಮಧ್ಯಾಹ್ನದವರೆಗೂ ಒಂದು ವ್ಯಾಲ್ಯೂಬಲ್ ಟೈಮ್ ಅನ್ನ ನಾವಲ್ಲಿ ಸ್ಪೆಂಡ್ ಮಾಡೋದಕ್ಕೆ ಅವಕಾಶ ಆಗುತ್ತೆ. ದೇಶದ ವಿವಿಧ ಭಾಗಗಳಿಂದ ಅಥವಾ ಬೇರೆ ದೇಶಗಳಿಂದ ಬರುವಂತಹ ಭಕ್ತಾದಿಗಳಿಗೂ ಕೂಡ ಇಷ್ಟವಾಗುವಂತಹ ಅನೇಕ ಆಹಾರ ಪದಾರ್ಥಗಳು ಅಲ್ಲಿ ನಮ್ಗೆ ಕೊಂಡ್ಕೊಂಡು ಸೇವನೆ ಮಾಡೋದಕ್ಕೆ ಲಭ್ಯವಾಗುತ್ತೆ. ನಮ್ಗೆ ಇಷ್ಟವಾದಂತಹ ಆಹಾರ ಪದಾರ್ಥವನ್ನ ನಾವಲ್ಲಿ ಕೊಂಡ್ಕೊಂಡು ತಿನ್ನಬಹುದು. ಅದನ್ನು ಕೂಡ ಪ್ರಸಾದ ಅಂತ ಹೇಳಿನೇ ಪರಿಗಣಿಸಲಾಗುತ್ತೆ. ಅಲ್ಲದೆ ಲಡ್ಡು ಪ್ರಸಾದ, ಇನ್ನು ವಿವಿಧ ರೀತಿಯ ಪ್ರಸಾದಗಳು ಕೂಡ ಲಭ್ಯವಿರುತ್ತೆ ಫ್ರೆಂಡ್ಸ್. ಅಲ್ಲದೆ ಭಗವಂತನ ಸನ್ನಿಧಿಯಲ್ಲಿ ಒಂದು ಉಚಿತ ಪ್ರಸಾದ ವಿನಿಯೋಗದ ಸ್ಥಳ ಸಹ ಇದೆ. ಸಾಮಾನ್ಯವಾಗಿ ಯಾವಾಗ ಹೋದ್ರೂ ಕೂಡ ನಮ್ಗೆ ಅಲ್ಲಿ ಲಭ್ಯವಾಗಿರೋದು ಖಾರ ಪೊಂಗಲ್ ಕೊಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಪಡ್ಕೊಂಡು ಪ್ರಸಾದವನ್ನ ಸ್ವೀಕಾರ ಮಾಡಬಹುದು. ಮತ್ತೆ ಅನ್ನದಾನಕ್ಕೋಸ್ಕರ ಅಥವಾ ಭಗವಂತನ ಒಂದು ಕೈಂಕರ್ಯಗಳಿಗೋಸ್ಕರ ಹಣವನ್ನ ಕೂಡ ಅಲ್ಲಿ ನಾವು ಹುಂಡಿಯಲ್ಲಿ ಹಾಕಿ ಬರ್ಬುವಂತ ವ್ಯವಸ್ಥೆ ಇರುತ್ತೆ. ಇಲ್ಲ ನಾವು ಹೊಟ್ಟೆ ತುಂಬಾ ಊಟ ಮಾಡ್ತೀವಿ ಅಂತ ಹೇಳಿದ್ರೆ ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕದೇ ಇರುವಂತಹ ವಿಶೇಷವಾದಂತಹ ಆಹಾರ ಪದಾರ್ಥದ ಹೋಟೆಲ್ ಸಹ ಇದೆ, ಅಲ್ಲೇ ಊಟ ಮಾಡ್ಕೊಂಡು ಹೊರಡಬಹುದು. ಒಟ್ಟಾರೆ ನಾವು ಒಂದು ದಿನ ಹೋದ್ರೆ ಅಲ್ಲಿ ತುಂಬಾ ಚೆನ್ನಾಗಿರುವಂತಹ ಒಂದು ಸಮಯವನ್ನ ನಾವು ಅಲ್ಲಿ ಕಳಿಬಹುದು, ಭಗವಂತನ ಒಂದು ದರ್ಶನವನ್ನ ಮಾಡ್ಕೊಳ್ಬಹುದು. ಮನಸ್ಸಿಗೆ ತುಂಬಾ ಸಂತೋಷ ಆಗುತ್ತೆ. ಯಾರು ಕೃಷ್ಣನ ಭಕ್ತರಿದ್ರಿ ಎಲ್ರೂ ಕೂಡ ಈ ಒಂದು ಕಮೆಂಟ್ ಬಾಕ್ಸ್ ನಲ್ಲಿ ಹರೇ ಕೃಷ್ಣ ಅಂತ ಹೇಳಿ ಮೆಸೇಜ್ ಮಾಡಿ. ನೀವು ಹೊಸದಾಗಿ ಈ ಚಾನೆಲ್ಗೆ ಭೇಟಿ ಕೊಟ್ಟಿದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. Sneha-Sangama kannada channel ಅನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ. ನಿಮ್ಮೆಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ನಿಮ್ಮೆಲ್ರಿಗೂ ಇಷ್ಟ ಆಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಹೋಗ್ಬರಲ್ಲ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್.